ಕಲಾಪದಲ್ಲಿ ಮತ್ತೆ ಮೊಳಗಿದ ಅನುದಾನ ತಾರತಮ್ಯ ವಿಚಾರ. ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದ ಸಿದ್ದರಾಮಯ್ಯ. ಅಂಕಿಅಂಶ ಬಹಿರಂಗಪಡಿಸಿ ಅಂತ ಬಿಜೆಪಿ ಒತ್ತಾಯ. ಕಾಂಗ್ರೆಸ್ ಗ್ಯಾರಂಟಿಗಳಿಂದ ಜನರು ಖುಷಿಯಾಗಿದ್ದಾರೆ. ಕಾಮಾಲೆ ರೋಗದವರಿಗೆ ಎಲ್ಲವೂ ಹಳದಿ ಕಾಣಿಸುತ್ತೆ. ಸದನದಲ್ಲಿ ಬಿಜೆಪಿ ನಾಯಕರ ವಿರುದ್ಧ ಸಿಎಂ ಲೇವಡಿ. ದಲಿತ ಮುಖಂಡರ ವಿರುದ್ಧ ವಕೀಲರ ನಡವಳಿಕೆ ವಿಚಾರ. ರಾಮನಗರದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ತಮಟೆ ಚಳುವಳಿ. ಡಿಸಿ ಕಚೇರಿ ಬಾಗಿಲಲ್ಲಿ ಕೂತ ವಕೀಲರ ಸಂಘಟನೆ. ಪ್ರಿಯಕರನ ಜೊತೆಗಿದ್ದ ಪತ್ನಿ ಕಂಡು ರೋಷಾಗ್ನಿ. ನಡು ರಸ್ತೆಯಲ್ಲೇ ಮಚ್ಚಿನಿಂದ ಮಾರಣಾಂತಿಕ ಹಲ್ಲೆ. ಬೆಂಗಳೂರಿನ ಜೆಬಿ ನಗರ ಪೊಲೀಸರಿಂದ ಪತಿರಾಯ ಅರೆಸ್ಟ್. ಹಳ್ಳ ಹಿಡಿದ ಬಳ್ಳಾರಿಯ ಅಮೃತ ಸರೋವರ ಯೋಜನೆ. ಅಭಿವೃದ್ಧಿ ಕಾಣದೆ ಕುಂಟುತ್ತಾ ಸಾಗಿದ ಕೆರೆ ನಿರ್ಮಾಣ. ಉಪ್ಪಾರ ಹೊಸಳ್ಳಿ ಗ್ರಾಮದಲ್ಲಿ ಅರ್ಧಕ್ಕೆ ನಿಂತ ಕಾಮಗಾರಿ.